ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ಒಳ್ಳೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದ್ಭುತವಾದಂಥ ಆರೋಗ್ಯಕರವಾದಂಥ ಒಂದು ಸೂಪ್ನ ತೋರಿಸ್ತಾ ಇದ್ದೀನಿ. ಯಾವ ಸೂಪ್ ಅಂತ ನೋಡ್ತಾ ಇದ್ದೀರಾ? ಏಡಿ ಸೂಪು. ಏಡಿ ಅಂದರೆ ನಳ್ಳಿ ಅಂತ ಕರಿತೀವಿ ನಾವು ಹಳ್ಳಿ ಕಡೆ ಎಲ್ಲ. ಅದ್ರದ್ದು ಸೂಪ್ನ ಮಾಡೋಣ ಬನ್ನಿ. ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ಒಳಗಡೆ ಏನು ಗಲೀಜಿದೆ ಅದನ್ನೆಲ್ಲ ನೀಟಾಗಿ ಚೆನ್ನಾಗಿ ತೊಳಿಬೇಕು. ಒಳಗಡೆ ಇರೋದೆಲ್ಲ ತೆಗಿಬೇಕು. ಆ ಯೆಲ್ಲೋ ಕಲರ್ ಇರುತ್ತಲ್ಲ ಅದು ಕಳ್ಳು ಎಲ್ಲ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ನೋಡಿ. ಕ್ಲೀನ್ ಮಾಡೋಕ್ಕೆ ಮಾತ್ರ ತುಂಬ ಟೈಮ್ ತಗೊಳುತ್ತೆ. ಚೆನ್ನಾಗಿ ತೊಳ್ಕೊಬೇಕೇನೆಲ್ಲ ಒಳಗಡೆ ಎಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಹಿಂಗೆ ತಗೊಂಡು ಕ್ಲೀನ್ ಮಾಡ್ಕೋಬೇಕು. ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಾಲು ನೋವು, ಕೈ ನೋವು, ಮಂಡಿ ನೋವುಗಳಿಗೆಲ್ಲ ತುಂಬಾ ಒಳ್ಳೆಯದು. ಅದ್ಭುತವಾದಂಥ ಒಂದು ಸೂಪು ಇದು. ಇದು ನಾವು ಹುಳಿನೂ ಮಾಡ್ತೀವಿ, ಸಾಂಬಾರು ಮತ್ತು ಸೂಪ್ನ ಮಾಡ್ತೀವಿ. ಇದು ತುಂಬಾ ಚೆನ್ನಾಗಿರುತ್ತೆ. ಅವಾಗೆಲ್ಲ ನಾವೆಲ್ಲ ಹಳ್ಳೀಲೆಲ್ಲ ಒಲೆಗೆ ಹಾಕ್ಬಿಟ್ಟು ಕೆಂಡ ಬೆಂಕಿಗೆ ಹಾಕ್ಬಿಟ್ಟು ಸುಟ್ಕೊಂಡೆಲ್ಲ ತಿನ್ನೋವು ಚಿಕ್ಕದ್ರಲ್ಲಿರುವಾಗೆಲ್ಲ. ತುಂಬಾ ಚೆನ್ನಾಗಿರೋದು ತಿನ್ನೋಕ್ಕೆ, ಒಂಥರ ಚಿಕ್ಕ ಮಕ್ಕಳಲ್ಲಿ ಮಜಾ ಇರೋದು. ಈ ಥರ ದಪ್ಪ ದಪ್ಪ ಕಾಲೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸುಟ್ಕೊಂಡು ತಿನ್ನೋವು. ಒಳಗಡೆ ತಿರುಳು ತುಂಬ ಚೆನ್ನಾಗಿರೋದು ತಿನ್ನೋದಕ್ಕೆ. ಅವಾಗೆಲ್ಲ ಹೋಗಿ ಗದ್ದೆಲೆಲ್ಲ ಹಿಡ್ಕೊಂಡು, ನಳ್ಳಿ ಎಲ್ಲ ಹಿಡ್ಕೊಂಡು, ಮೀನೆಲ್ಲ ಹಿಡ್ಕೊಂಡು ಅವಾಗೇನೋ ಒಂಥರ ತುಂಬ ಚೆನ್ನಾಗಿತ್ತು ಹಳ್ಳಿ ಕಡೆ ವಾತಾವರಣ. ಇವಾಗ ಯಾರು ಅಷ್ಟೊಂದು ನಳ್ಳಿಗಳನ್ನೇ ಹಿಡಿಯೋಕೆ ಹೋಗಲ್ಲ ಯಾರೂ. ದುಡ್ಡು ಕೊಡ್ತಾರೆ, ತಂದು ತಿಂತಾರೆ. ಇವಾಗೆಲ್ಲ ಜನಗಳು ಕೂಡ ಸೋಂಬೇರಿ ಆಗಿಬಿಟ್ಟಿದ್ದಾರೆ. ದುಡ್ಡು ಕೊಟ್ಟರೆ ಸಾಕು ಸಿಗುತ್ತೆ, ಯಾರು ಹೋಗೋರು ಹಿಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಯಾರೂ ಹಿಡಿಯೋಕ್ಕೆ ಹೋಗಲ್ಲ. ಹಂಗಾಗಿ ಇವಾಗೆಲ್ಲ ಮರ್ತೋದಂಗೆ ಆಗ್ಬಿಟ್ಟಿದೆ. ನಾವು ಹಿಡ್ಕೊಂಡು ನಾವು ತಿನ್ನೋದನ್ನು ತುಂಬ ಚೆನ್ನಾಗಿ ತುಂಬ ಮಜಾ ಇರುತ್ತೆ ತಿನ್ನೋದಕ್ಕೂ. ಚಿಕ್ಕ ಚಿಕ್ಕ ನಳ್ಳಿ ಇನ್ನೂ ತುಂಬ ಟೇಸ್ಟಿಯಾಗಿರ್ತವೆ ದೊ ದಪ್ಪ ನಳ್ಳಿಗಿಂತ. ಈ ಥರ ಎಲ್ಲ ಮುಂದ್ಗಡೆ ಚಿಕ್ಕ ಚಿಕ್ಕ ಕಾಲ್ದು ತುದಿ ಎಲ್ಲ ತೆಗೆದುಬಿಡಬೇಕು. ಎಲ್ಲ ಕ್ಲೀನ್ ಮಾಡಿ ನೋಡಿ, ಇದೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಆಯಿತು. ನಮ್ಮ ಅಮ್ಮನೂ ಕೂಡ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದ್ರು. ನಾನಿವಾಗ ಸಣ್ಣ ಸಣ್ಣ ಕಾಲಿದೆಯಲ್ಲ ಅದು ಸಪ್ರೇಟ್ನ ನಾನು ತೆಗೆದಿಟ್ಕೋತಾ ಇದ್ದೀನಿ ಈ ಥರ. ಅದು ಏನು ಮಾಡಬೇಕು ಅಂದರೆ ಕಷಾಯ ಮಾಡ್ಕೊಳ್ಳೋಕ್ಕೆ ಅದು ರುಬ್ಬಿಟ್ಟು ಅದರಲ್ಲಿರೋ ರಸನ ತೆಗಿಬೇಕು. ನಾವು ಬೇಯಿಸಿದ್ರು ಅದು ವೇಸ್ಟೇನೆ, ಅದನ್ನು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಅದರಲ್ಲಿರೋ ರಸನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಈ ಸಣ್ಣ ಕಾಲುಗಳೆಲ್ಲ ಸಪ್ರೇಟ್ ಹಾಕ್ಕೊಳ್ಳೋಕ್ಕೆ ಮುರಿದಿಟ್ಕೊಳ್ತಾ ಇದ್ದೀನಿ. ದಪ್ಪದು ಅದ್ರ ಜೊತೆಗೆ ಹಾಕ್ಬಿಟ್ಟು ಬೇಯಿಸಿದ್ರೆ ಆಗತ್ತೆ. ಚಿಕ್ಕ ಚಿಕ್ಕದು ಮಾತ್ರ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ಏನೇನು ಬೇಕು ಮಸಾಲಾನ ಸೂಪ್ ಮಾಡೋದಕ್ಕೆ ಬನ್ನಿ ನೋಡೋಣ. ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಇಲ್ಲಿ ಜೀರಿಗೆ, ಕಾಳುಮೆಣಸು, ಒಂದು ಏಲಕ್ಕಿ, ಚಕ್ಕೆ, ಒಂದೆರಡು ಲವಂಗ, ಇಲ್ಲಿ ಹಸಿ ಹುಣಸೆಕಾಯಿನ ತೊಗೊಂಡಿದ್ದೀನಿ. ಮೇನು ಹುಣಸೆಹಣ್ಣು ಹುಳಿ ಬೇಕು ಅದಕ್ಕೆ ಚೆನ್ನಾಗೆ, ಅದಕ್ಕಾಗಿ ನಾನು ಹಸಿ ಹುಣಸೆಕಾಯಿನ ತೊಗೊಂಡಿದ್ದೀನಿ. ನೀವು ಅಲ್ಲಿ ಇಲ್ಲ ಅಂತ ಅಂದರೆ ನೀವು ಹಣ್ಣು ಹುಣಸೆಕಾಯಿನ ಹಾಕೋಬೋದು. ಇಲ್ಲಿ ಒಂದು ಪಾತ್ರೆನ ತೊಗೊಂಡು ಪಾತ್ರೆಗೆ ಎಣ್ಣೆ ಮತ್ತು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ.
ಇವಾಗ ಹಸಿ ಹುಣಸೆಕಾಯಿ ಇವಾಗೆಲ್ಲ ಸೀಸನ್ ಇರೋದ್ರಿಂದ ಊರ ಕಡೆ ಎಲ್ಲ ಹಳ್ಳಿ ಕಡೆ ಸಿಗುತ್ತೆ ಹಸಿ ಹುಣಸೆಕಾಯಿ. ಅದನ್ನು ಬಿಟ್ಟರೆ ಈ ಟೈಮಲ್ಲಿ ಹುಳಿ ಚೆನ್ನಾಗಿ ಅದೊಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಸಿ ಹುಣಸೆಕಾಯಿ ನಮ್ಮ ಅಣ್ಣ ತಂದುಕೊಟ್ಟಿದ್ರು, ಅದನ್ನು ಹಾಕ್ತಾಯಿದ್ದೆ. ನಮ್ಮ ಮನೇಲಿ ಮಾಡ್ತಾಯಿದ್ದೀನಿ ಇದನ್ನು. ಅಣ್ಣ ತಗೊಬಂದಿದ್ರು ಇದನ್ನು. ನಾನು ಹೋಗಿದ್ನಲ್ಲ ಊರಿಗೆ, ಹಾಗಾಗಿ ಅಲ್ಲಿ ನೀನೇ ಮಾಡು ಅಂತ ಹೇಳ್ಬಿಟ್ಟು ತಂದುಕೊಟ್ರು. ಸೂಪ್ ಮಾಡೋಣ ಅಂತ ಅಂದ್ಬಿಟ್ಟು ಸೂಪ್ ಮಾಡ್ತಾಯಿದ್ದೆ. ಈಗ ನೋಡಿ, ದಪ್ಪ ದಪ್ಪ ಕಾಲೆಲ್ಲ ಸೈಡ್ಗೆ ಇಟ್ಕೊಂಡು ಎಲ್ಲ ಈ ರೀತಿ ಎಲ್ಲ ಮುರಿದ್ಬಿಟ್ಟು ಸೈಡ್ಗೆ ಇಟ್ಕೊಂಡಿದ್ದೀನಿ. ಚಿಕ್ಕ ಕಾಲು ಸೈಡ್ಗೆ ಇಟ್ಕೊಂಡಿದ್ದೀನಿ. ಮುರಿಯೋಕ್ಕೆ ಬರ್ತಾಯಿಲ್ಲ, ಅಷ್ಟು ಟೈಟಾಗಿದೆ, ಅಷ್ಟು ಇದಾಗಿದೆ ಅದು. ಹೆಂಗೆ ಗಟ್ಟಿಗಿದೆ ಅಂತ ಅಂದರೆ ಯಪ್ಪ, ತುಂಬ ಕಷ್ಟಪಟ್ಟು ಮುರಿತಾ ಇದ್ದೆ, ಅಷ್ಟು ಇದಿತ್ತು ನೋಡಿ, ಮುರಿಯೋಕ್ಕೆ ಬರ್ತಾಯಿಲ್ಲ, ಅಷ್ಟು ಟೈಟಾಗಿದೆ ಇದು. ಈ ಥರ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಂಡು ಇವಾಗ ಇಲ್ಲಿ ನಾನು ಟೊಮೆಟೊ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಇವಾಗ ನಳ್ಳಿನ ಹಾಕ್ಬಿಟ್ಟು ಕೂಡ ಅದ್ರ ಜೊತೆಗೆ ಫ್ರೈ ಮಾಡೋಣ. ಸ್ವಲ್ಪ ಟೈಮು ಮಸಾಲೆ ಜೊತೆ ಫ್ರೈ ಆಗಬೇಕು ಇದು ಕೂಡ ಚೆನ್ನಾಗಿ. ನಾವು ಚಿಕನ್ನು ಮಟನ್ ಯಾವ ರೀತಿ ಫ್ರೈ ಮಾಡ್ತೀವೋ ಅದೇ ರೀತಿ ಇದು ಕೂಡ ಸ್ವಲ್ಪ ಮಸಾಲೆಯಲ್ಲಿ ಫ್ರೈ ಆಗಲಿ. ಸೂಪು ಕುಡಿಯೋಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ, ಮಕ್ಕಳು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ಕುಡಿತಾರೆ ನಳ್ಳಿ ಸೂಪ್ನ. ಮನೇಲಿ ಒಂದು ಸರಿ ಈ ರೀತಿ ಮಾಡಿಕೊಡಿ. ಇವಾಗೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ಹೊಸ ವೀಡಿಯೋಗಾಗಿ ಕಮೆಂಟಲ್ಲಿ ಕೇಳ್ಬೋದು ಯಾವ ವಿಡಿಯೋ ಬೇಕು, ಯಾವ ರೆಸಿಪಿ ಬೇಕು ಅಂತ. ದಯವಿಟ್ಟು ತಿಳಿಸ್ಕೊಡೋದಕ್ಕೆ ನಾವು ರೆಡಿಯಾಗಿರ್ತೀವಿ, ತಿಳಿಸ್ಕೊಡ್ತೀವಿ. ಇವಾಗ ಮಸಾಲೆನೇ ರುಬ್ಬಿರೋ ಅಂಥ ಮಸಾಲೆನ ನಾನು ಇದಕ್ಕೂ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಇದು ಕೂಡ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಸಿಂಪಲ್ಲಾಗಿ ಯಾವಾಗಾರು ಒಂದೊಂದು ಸತಿ ಈ ರೀತಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಮಕ್ಕಳಿಗೆ ಮನೇಲಿ ಎಲ್ಲರಿಗೂ ಕೂಡ ಮಾಡಿಕೊಡಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ನಳ್ಳಿ ಸೂಪು. ಇವಾಗ ನಾನು ಸಣ್ಣದು ಕಾಲು ಮುರ್ಕೊಂಡಿದ್ನಲ್ಲ, ಮುರಿದಿಟ್ಟಿದ್ನಲ್ಲ, ಅದು ಜಾರ್ಗೆ ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ರಸ ಇರುತ್ತಲ್ವ, ರಸ ಮೇನ್ ನಮಗೆ ಮುಖ್ಯ. ಸುಮ್ಮನೆ ನಾವು ಚಿಪ್ ಚಿಪ್ಪಿ ಬಿಸಾಕ್ಬಿಡ್ತೀವಿ, ಅದರಲ್ಲಿ ಏನು ಟೇಸ್ಟು ಬರಲ್ಲ, ಸುಮ್ಮನೆ ವೇಸ್ಟು, ಅದು ತಿನ್ನೋಕ್ಕೂ ಆಗಲ್ಲ. ಹಾಗಾಗಿ ಈ ಥರ ಗ್ರೈಂಡ್ ಮಾಡಿಬಿಟ್ಟು ಅದ್ರ ರಸ ಸೇರಿಸಿದ್ರೆ ಅದು ಕೂಡ ನಾವು ಹೊಟ್ಟೆ ಒಳಗಡೆ ಹೋಗುತ್ತೆ, ಅದರಲ್ಲಿ ಟೇಸ್ಟು ಕೂಡ ಬರುತ್ತೆ ರಸನ ತೆಕ್ಕೊಂಡ್ರೆ. ನೋಡಿ, ಇವಾಗ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಒಂದು ಜಾಲರಿ ಜಲ್ಡಿನ ತಗೊಂಡು ಸೋಸ್ಕೊಳ್ಳೋಣ. ಅದ್ರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದನ್ನು ನೀಟಾಗಿ ಸೋಸ್ಕೊಳ್ಳಿ, ಯಾಕಂದರೆ ನಳ್ಳಿದು ಸಿಪ್ಪೆ ಎಲ್ಲ ಇರುತ್ತೆ, ಕಾಲ್ದೆಲ್ಲ ಸಿಪ್ಪೆ ಇರುತ್ತಲ್ಲ, ಅದಕ್ಕೋಸ್ಕರ ಅದ್ರೊಳಗಡೆ ಅದನ್ನು ಹಾಕಿದ್ರೆ ಬಾಯಿ ಬಾಯಿ ಸಿಕ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀಟಾಗಿ ಈ ರೀತಿ ಸೋದಿಸ್ಕೊಳ್ಳಿ, ಅದ್ರ ರಸ ಎಲ್ಲ ಬರುತ್ತೆ, ಅದು ಅದರೊಳಗಡೆ ತಿರುಳದೆಲ್ಲ ರಸ ಬರುತ್ತೆ ಚೆನ್ನಾಗಿ.
ನೀಟಾಗೆಲ್ಲ ಸೋದಿಸ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ತೊಳೆದ್ಬಿಟ್ಟು ಎಲ್ಲನೂ ಸೋದಿಸ್ಕೊಂಡು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಇವಾಗ ಹುಣಸೆಹಣ್ಣ ಇಲ್ಲಿ ಬೇಯಿಸಿಟ್ಕೊಂಡಿದ್ದೆ ನಾನು, ಹಸಿ ಹುಣಸೆಕಾಯಿ ಆಗಿರೋದ್ರಿಂದ ಸಪ್ರೇಟ್ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ಅದನ್ನ ರಸ ಹಾಕ್ತಾಯಿದ್ದೀನಿ. ಇದಿಲ್ಲ ಅಂದರೆ ಹಣ್ಣು ಹುಣಸೆಹಣ್ಣ ಹಾಕ್ಬೋದು, ಏನು ತೊಂದರೆ ಇಲ್ಲ. ನಾನಿತ್ತು ಅದಕ್ಕೋಸ್ಕರ ಕಾಯಿ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ತಿರುಗಿಸ್ಬಿಟ್ಟು ನೀವು ಡಬಲಷ್ಟು ನೀರನ್ನ ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಸೂಪು ಅಷ್ಟು ಗಟ್ಟಿಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಳುಗಡ ತೆಳುವಾಗೆ ಇರಬೇಕು ಸೂಪು, ಜಾಸ್ತಿ ಗಟ್ಟಿಗಿರಬಾರ್ದು ಕುಡಿಯೋದಕ್ಕೆ. ಸ್ವಲ್ಪ ಡಬಲ್ ನೀರು ಹಾಕಿ ನಾವು ಇವಾಗ ಕುದಿಯೋದಕ್ಕೆ ಬಿಡೋಣ. ನೋಡಿ, ಇಷ್ಟು ನಾನು ನೀರು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನೀರನ್ನ ಇನ್ನೊಂದು ಸ್ವಲ್ಪ, ಯಾಕಂದರೆ ಬೇಯ್ತಾ ಇರುತ್ತಲ್ವ, ಚೆನ್ನಾಗಿ ಕುದೀತಾ ಇರುತ್ತೆ, ಅವಾಗ ನೀರು ಸ್ವಲ್ಪ ಕಡಿಮೆ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡಬಲ್ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬಾಯಿ ಮುಚ್ಚಳ ಮುಚ್ಚಿಬಿಟ್ಟು ಕುದಿಯೋದಕ್ಕೆ ಬಿಡಿ. ಇವಾಗ ನೋಡಿ, ಹತ್ತರಿಂದ ಹದಿನೈದು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಕಾಣಿಸ್ತಾ ಇರ್ಬೋದು ನಿಮಗೆ ವೈಟದೆಲ್ಲ ಯಾವ ರೀತಿ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಸೂಪ್ ರೆಡಿಯಾಗಿದೆ. ನಾನಿವಾಗ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಯಾವ ರೀತಿ ಇದೆ ಅಂತ ಹೇಳ್ತೀನಿ. ಏಡಿ ಸೂಪ್ ರೆಡಿಯಾಗಿದೆ, ನಳ್ಳಿ ಸೂಪು. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ಒಮ್ಮೆ ತಿನ್ಕೊಳ್ಳಿ, ಟ್ರೈ ಮಾಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. Thank you friends, bye.